ಕ್ಯಾಮ್ರಾ ಹಿಡಿಯಕ್ ಬರಲ್ಲ ನೋಡ.
ನಿನ್ಗೇನು ಹಿಡಿಯೋಕೆ ಬತ್ತಂತೆ. Super Y workers.
ಜಿಗಳಿ ಜಿಗಳಿ ವಿಡಿಯೋ ಮಾಡಕ್ ಬೋಣ ಒಂದು.
ಜಿಗಳಿ ಮಾಡೋಣ.
ಹ್ಮ್.
ಏನು ಜಿಗಳಿ ಅದಾವ ಇಲ್ಲಿ?
ಬರ್ತೀರಿ ಅದಾವ ಅಂತ ನೋಡ.
ಇನ್ನೆಷ್ಟು ದೂರ ಆಯಿತು?
ಕಡೆ ಗುಡ್ಡ ವಿಡಿಯೋ ಮಾಡ, ಅದು ಮಸ್ತ್ ಐತಿ ಒಳ್ಳೆ.
ಏನು ಮಸ್ತ್ ಆಯಿತೋ?
ಅದು ವಿಡಿಯೋನ ಹಾಕಚ್ಚಿಲ್ಲ ಅದು.
ನನಗೇನು ಮಂಗ ಅಂತ ತಿಳ್ಕೊಂಡೆ ನೀನು?
ಒಳ್ಳೆ ಡಾಂಬರ್ ರೋಡ್ ದಿಕ್ಕು ಕಿಚ್ಚರ್ ರೋಡ್ ಹಾವು.
ಗೋಲಾಡ ಅಲ್ಲಿ ಡಾಂಬರ್ ರೋಡ್ ಹಂಗೈತೆ.
ಓ ಓ ಓ ಓ ಶಿವಮೊಗ್ಗ ಹೈವೇ.
ಹೈವೇ ಕಿಚ್ಚರ್.
ಅಣ್ಣ ಅಣ್ಣ ಇಲ್ಲಿ ವಿಡಿಯೋ ಮಾಡ ಇದನ್ನ.
ನಿನಗೇನು ವಿಡಿಯೋ ಮಾಡೋಣ ಬಾ ತಗ.
ಓ ಇದನ್ನ ಗೋಲಾಡಿ ಜಿಗಳಿ
ಜಿಗಳೆ ಇದ್ರೆ
ಮಾಡ ಇದನ್ನ ಅವ್ರಿಗೆ ತೋರ್ಸ್ಬೇಕ ಜಿಗಳಿ ನೋಡಿದ ಅನ್ನೋದು.
ಹ್ಞೂ
ಹೌದಾ? ನಡ.
ಅವ್ರು ನೋಡ್ಯಾರ ಇಲ್ಲ ನೋಡ್ಬೇಕಾ?
ಹ್ಮ್ ಎಲ್ಲಾರು ನೋಡ್ಬೇಕ ಜಿಗಳಿನ.
ನಾವು ನೋಡಿವಿ, ಅವ್ರು ನೋಡ್ಬೇಕು.
ಹ್ಮ್.
ಯಾವ ಕಾಫಿ ಗಿಡನೋ ಇದು ಗುಡ್ಡದ ಮೇಲೆ. ಜಿಗಣಿ ಭರ್ಜರಿ ಐತಿ ಅಂತ.
ನಮಗ್ ವಿಡಿಯೋ ಮಾಡಕ್ ಬೇಸಾಕತ್ ಬಾಣ.
ಜಿಗಣಿ ವಿಡಿಯೋ ಮಾಡ್ತಾರೇನೋ ಯಾರ ನೀನು?
ಹ್ಮ್ ಮತ್ ನಾವ್ ಒಂದ ನೋಡ್ಬಾರ್ದಣ್ಣ, ಎಲ್ಲಾರು ನೋಡಕ.
ಹಾಂ, ಹಂಗಂತೀಯ.
ಹ್ಮ್ ಹಂಗ ಹಿಂದಕ್ ಒಂದ್ಸತಿ ಕ್ಯಾಮ್ರಾ ಹಿಡದ್ ಬಿಡ ಹಂಗ ಎಲ್ಲಾರು ಕಾಣಂಗ.
ಏ ಅವ್ರು ವೇಸ್ಟ್ ಬಾಡಿಗಳು.
ಅಲ್ಲಿ ಮೇಲ್ಕ್ರ ಹಂಗ ಬರ್ತಾನ ನೋಡ.
ಏ ಅವಂದೇನು ಸುಮ್ಮನೆ
ಗೋವಾ.
ಸಾಕಾಯ್ತು. ಅಯ್ಯೋ ಎಲ್ಲ ಯಾವ್ರು ಇದು?
ಯಾವ ಊರ?
ಹೈ, ಎಷ್ಟು ಕಷ್ಟ ಆಯ್ತು ಯಪ್ಪ. ಬಸ್ ಬಂತು ಬಸ್ಸು.
ಬಸ್ಸಲ್ಲಣ್ಣ, ಟ್ಯಾಕ್ಟ್ರ್ ಅದು.
ಟ್ಯಾಕ್ಟ್ರಿ ಅವನು.
ನೋಡಲ್ಲ ಅಂತ ಬರ್ತಾ ಬಿಡ್ತಾವ.
ರೇಟ್ ಜಾಸ್ತಿ ಇದೆ.
ಹಾಂ,
ಹ್ಮ್ ಟ್ಯಾಕ್ಟ್ರಿ ವಿಡಿಯೋ ಮಾಡೋಣ.
ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಏನಾದರೂ the route ತಪ್ಪಿದ್ರೆ.
ಹ್ಮ್.
ಮೇಸ್ತ್ರಿಗಳು ಕೋಡವನ್ನು ಎತ್ತಿಕೊಂಡು ಹೋಗುತ್ತಿದ್ದಾರೆ.
ವಿಡಿಯೋ
ಅವರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಏನಪ್ಪ ಅಂದರೆ ಇದು ಕಾಫಿ ಹಣ್ಣನ್ನು ಕೊಯ್ದು ಅದನ್ನು ಒಣಗಿಸಿ ಅದನ್ನು ಒಣಗಿಸಿ ಅದನ್ನು ಕಾಫಿ ಪುಡಿ ಮಾಡಿ
ಈ ಕಡೆ ತಿರ್ಗ್ಸೋಣ ರವಣ, ಈ ಕಡೆ ರವಣ.
ಬೇಡ, ಅವನೇನೋ ಮಾಡ್ತಾನೆ.
ಹಾ, ಒಂದ್ ಚಲೋ ಹಣ್ಣಿನ ಗಿಡದ ವಿಡಿಯೋ ಮಾಡ ಮಾಡ್ತಿಯಲ್ಲ?
ಮಾಡಲ್ಲ. ಯಾರು?
ನೋಡೋಣ.
ರವೀಣ
ವಿಡಿಯೋ ಮಾಡೋಣ.
ಸೂಪರ್.
ಬೇಡಪ್ಪ.
ಅಕ್ಕರು ಹೊಸದಾಗಿ ಬಂದಿದ್ದಾರೆ ತೋಟಕ್ಕೆ. ಅವರಿಗೆ ಹಣ್ಣು ಕೊಯ್ಯಲಿಕ್ಕೆ ಬರುವುದಿಲ್ಲ, ಆದ ಕಾರಣ ಅವರಿಗೆ ಕರ್ಕೊಂಡು ಹೋಗುತ್ತಿದ್ದೇವೆ. ನೋಡೋಣ ಮುಂದೆ ಏನಾಗುತ್ತೆ. ಮಾಡ್ತಾ ಇದ್ದೀನೋ ಎಷ್ಟು ವಿಡಿಯೋ ಇದೇನು
ಲೈಕ್ ಬರ್ತತ.
ಲೈಕ್ ಬರ್ತಾ.
ಹ್ಮ್ ನಿಂದೆಲ್ಲ ಹದಿನಾರು ಕೆ ಹೊಡೈತಿ, ಹೌದಲ್ಲ? ಸತ್ಯ ಬಿಡು.
ಇದು ಸ್ಪ್ರೇ ಮಾಡೋ ಪೈಪು,
ಅಣ್ಣ, ಈ ವರ್ಷ ಇಲ್ಲಿ ಏನಾರು ಸ್ಪ್ರೈ ಮಾಡಿದ್ರೆ ನಾನು ಲ್ಯಾಂಡ್ಸ್ ಹಿಡಿತೇಂಬ.
ಹುಲ್ಲು ಬೆಳೆದಿರೋದು. ಏಕದಂತ ಕರುಣಾಕಾರ ನಮಸ್ಕಾರ.
ಇಲ್ಲೊಳ್ಳೆ ಇಬ್ಬನಿ ಬಳಕ ಒಳ್ಳೆ ಮಸ್ತ್ ತರ್ರತ್ ನೋಡಿ ಪ್ಲೇಸ್, ಹೌದಾ ಅಲ್ಲ? ಮರಿ ಮರಿ ಸುಖನಾಗವಲ್ಲ. ಅಣ್ಣ, ಈ ಕಡೆಗೆ ಒಂದು ಕ್ಯಾಮ್ರಾ ನೀವು.
ಸಾಕು ಬಿಡ.